ಅನಾರೋಗ್ಯದಿಂದನೇ ಆರೋಗ್ಯದ ಪ್ರಾಮುಖ್ಯತೆ ಗೊತ್ತಾಗೋದು ಅಂತ ವಿಲಿಯಮ್ಸ್ ಫುಲ್ಲರ್ ಅನ್ನೋರು ಹೇಳಿದ್ದಾರೆ. ಸೊ ನಾವು ಆರೋಗ್ಯವಾಗಿದ್ದಷ್ಟು ಸಂಪತ್ತು ನಮ್ಗೆ ಹೇಗೆ ವೃದ್ಧಿ ಆಗತ್ತೆ ಅಂದ್ರೆ ನಮ್ಮ ಆರೋಗ್ಯದ ಮೇಲೆ ಡಿಪೆಂಡ್ ಆಗಿರತ್ತೆ. ಸೊ ಈ ಸಾಧಕರು COVID ಅನ್ನೋ ಭೀಕರವಾದ ಒಂದು ಸೋಂಕಿನ ರೋಗ ಯಾವಾಗ ತುತ್ತುತ್ತೋ ಆವಾಗ ಈ ಸಾಧಕರು ಸಂಶೋಧನೆಯನ್ನ ಮಾಡಿ ಅವರ ಪರಿಶ್ರಮದಿಂದ, ಗುಂಪಿನ ಪರಿಶ್ರಮದಿಂದ ಔಷಧೋಪಚಾರವನ್ನ ಕಂಡು ಹಿಡಿದ್ರು.
US ನಲ್ಲಿ ಮತ್ತು ಚೈನಾದಿಂದ ಕೆಲವು ವಿಜ್ಞಾನಿಗಳು ಆ ಕೋವಿಡ್ನ ಒಂದು ಅಂಶ ಇದೆ, ಅದರದ್ದು ಸ್ಟ್ರಕ್ಚರನ್ನು ಅವರು ಕಂಡು ಹುಡುಕಿದ್ರು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದೀನಿ. ಇವತ್ತು ಸಾಧಕರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಎಲ್ರಿಗೂ ನಮ್ಮ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ. ನೀವೆಲ್ಲರೂ ತುಂಬಾ ಪ್ರೋತ್ಸಾಹ ಮಾಡ್ತಿದ್ದೀರಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ನೀವು ಹೀಗೆ ಎಲ್ಲ ನಮ್ಮ ವಿಡಿಯೋಸ್ಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೀಗೆ ಪ್ರೋತ್ಸಾಹನ ಮಾಡ್ತಾ ಇರಿ ಅಂತ ಕೇಳ್ತೀನಿ. ಇವತ್ತು ನಮ್ಮ ಮನೆ ಮನೆ ಸಾಧಕರ ವಿಭಾಗದಲ್ಲಿ ಸಾಧಕರೊಬ್ರು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವರು ಮಾಹಿತಿಯನ್ನ ಕೊಡ್ತಾರೆ. ಆ ಔಷಧಿಯಿಂದ ಎಲ್ಲರ ಜೀವ ಸಂರಕ್ಷಣೆ ಆಯ್ತು. ಆದ್ರಿಂದ ನಾನು ಇವರನ್ನ ಆಪದ್ ಬಾಂಧವ ಅಂತಾನೂ ಕೂಡ ಕರಿತೀನಿ. ಸರಳ ಸಜ್ಜನಿಕೆಯ ನವನೀತದಂತೆ ಕರಗುವಂತಹ ಪುಣ್ಯಾತ್ಮ ಇವರು. ಇವರ ಬಗ್ಗೆ ನಾನು ಒಂದ ಎರಡ ಎಷ್ಟೋ ವಿಷಯಗಳಿದೆ ತಿಳ್ಕೊಳ್ಳೋದಕ್ಕೆ. ನಾನು ಈಗ್ಲೇ ಹೇಳ್ಬಿಟ್ರೆ ಕುತೂಹಲ ಹೋಗ್ಬಿಡತ್ತೆ. ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ. ಆ ಸಾಧಕರಿಗೆ ಒಂದು ನಮನವನ್ನ ಮಾಡೋಣ. ಈ ಸಾಧಕರು ಯಾರಪ್ಪ ಅಂತ ಅನ್ಕೋತಿದ್ದೀರಿ, ಅವರು ಪ್ರೊಫೆಸರ್ Dr Praveen Rao ಅಂತ. ಇಲ್ಲಿ Waterloo university ಯಲ್ಲಿ Research ಮಾಡ್ತಾರೆ, ಜೊತೆಗೆ ಪ್ರಾಧ್ಯಾಪಕರಾಗಿ ಕೂಡ ಕೆಲಸವನ್ನ ನಿರ್ವಹಣೆ ಮಾಡ್ತಿದ್ದಾರೆ. ಬನ್ನಿ ಅವರನ್ನ ಭೇಟಿ ಮಾಡೋಣ, ಅವರ ಸತ್ಕಾರ್ಯಕ್ಕೆ ಒಂದು ನಮನವನ್ನ ಮಾಡೋಣ. ನಮಸ್ತೆ ಪ್ರವೀಣ್ ಸರ್, ಹೇಗಿದ್ದೀರಿ?
ನಮಸ್ಕಾರ. ಆರಾಮ ಆರಾಮ ಆರಾಮ.
ಪ್ರವೀಣ್ ಸರ್, ನಮ್ಮ ಚಾನೆಲ್ Videshdalli jeevana ಅಂತ ಸಾಧಕರ ಸಂದರ್ಶನ, ಮನೆ ಮನೆ ಸಾಧಕರ ವಿಭಾಗವನ್ನ ಮಾಡ್ತಾ ಇದ್ದೇವೆ.
ಸರಿ,
ಇಲ್ಲಿ ಇನ್ ಅಂಡ್ ಅರೌಂಡ್ ಯಾರ್ಯಾರು ಅಚೀವರ್ಸ್ ಇರ್ತಾರೆ ಅವರನ್ನ ಭೇಟಿ ಮಾಡಿ, ನಿಮ್ಮಂತ ಸಾಧಕರು ಭೇಟಿ ಮಾಡಿಬಿಟ್ಟು ನಿಮ್ಮ ಕೊಡುಗೆ ಸಮುದಾಯಕ್ಕೆ ಆಗ್ಲಿ ಸುತ್ತಮುತ್ತಲಾಗ್ಲಿ ತಿಳ್ಕೊಳ್ಳೋ ಆಸಕ್ತಿ ನಮಗಿದೆ, ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸೋ ಒಂದು ಮಹದಾಸೆ ನಮ್ಗಿದೆ.
thank you,
ಸೊ ಇವತ್ತು ನಿಮ್ಮ ಸುದಿನ. So ಸಾಧಕರ ಸಂದರ್ಶನದಲ್ಲಿ ನೀವು ಮಹಾತ್ಮರು ಕೂತಿದ್ದೀರಿ ಇವತ್ತು.
thank you, thank you,
ನಿಮಗೆ ನಮ್ಮ ಚಾನೆಲ್ಗೂ ಸ್ವಾಗತ, ಜೊತೆಗೆ ನಮ್ಮ ಮನೆ ಮನೆ ಸಾಧಕರ ವಿಭಾಗಕ್ಕೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
thank you, thank you.
Thank you.
Praveen sir, ಮೊಟ್ಟ ಮೊದಲ ಪ್ರಶ್ನೆ ನಮ್ಮಲ್ಲಿ ಮೂಡೋದು, ನೀವು ಎಲ್ಲಿಯವರು, ನಿಮ್ಮ ವಿದ್ಯಾಭ್ಯಾಸ ಹೇಗಾಯ್ತು, ಬಾಲ್ಯದ ದಿನಗಳು ಹೇಗೆ ಅಂತ ಹೇಳಿ ಒಂದು ಮೆಲ್ಕ್ ಹಾಕೋ ಒಂದು ಪ್ರಮೇಯನ ನಾವು ಸೃಷ್ಟಿ ಮಾಡ್ಬೇಕಾಗಿದೆ ಈಗ.
ಹೇಳಿ. ಸರಿ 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 ಸರಿ
ಸೊ ಅದ್ರ ಬಗ್ಗೆ ನೀವು ಹೇಳಿ, ಜೊತೆಗೆ Canada ಗೆ ಯಾವಾಗ ನೀವು ಬಂದ್ರಿ ಅನ್ನೋದ್ರ ಬಗ್ಗೆ ಒಂಚೂರು ಮಾಹಿತಿನ ನಮ್ಗೆ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಸರಿ ಸರಿ ಸರಿ, ಖಂಡಿತ ಖಂಡಿತ. ನಾನು ಆ್ಯಕ್ಚುಲಿ ಮೂಲತಃ ಕರ್ನಾಟಕದ ಉಡುಪಿಯವನು.
ಓ
ಸೊ ಅಲ್ಲೇ ಕಲ್ತದ್ದು ನಾನು. ಆ್ಯಕ್ಚುಲಿ ನಾನು ಹುಟ್ಟಿದ್ದು ಬೆಳಗಾಂನಲ್ಲಿ. ಆ್ಯಕ್ಚುಲಿ ನಮ್ಮ ತಂದೆಯವರು ಅವರ ಬ್ಯಾಕ್ಗ್ರೌಂಡ್ ಇಡೀ ಉಡುಪಿಯಲ್ಲೇ ಹುಟ್ಟಿದ್ದು ಬೆಳೆದದ್ದು ಅಲ್ಲಿ.
ಹಾ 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 ಹಾ
ಮತ್ತು ನಮ್ಮ ಅಮ್ಮನವರು ಆ್ಯಕ್ಚುಲಿ ಹುಟ್ಟಿದ್ದು ಬೆಳಗಾಂನಲ್ಲಿ.
ಓ
ಸೊ ಹಾಗಾಗಿ ನಾನು ಆ್ಯಕ್ಚುಲಿ ಹುಟ್ಟಿದ್ದು ಬೆಳಗಾಂನಲ್ಲಿ. ಮತ್ತು ಅದಾದಮೇಲೆ ಬೆಳಗಾವಲ್ಲಿ ನಾನು ಹುಟ್ಟಿದ್ದು ನಮ್ಮ ಅಜ್ಜ ಅಜ್ಜಿ ಮನೇಲಿ ಹುಟ್ಟಿ, ಕೊನೆ ನಾನು ಅದಾದಮೇಲೆ ಉಡುಪಿಗೆ ಬಂದು ನನ್ನ ಅದು ಎಜುಕೇಷನ್ ಕಲ್ತದ್ದು ಉಡುಪಿಯಲ್ಲೇ.
ಹಾ ಓ
ಸೊ ಹಾಗಾಗಿ ನಮಗೆ ಉಡುಪಿ ಮತ್ತು ಬೆಳಗಾಂ, ಹುಬ್ಬಳ್ಳಿ ತುಂಬ ಕನೆಕ್ಷನ್ ಇದೆ. ಯಾಕಂದರೆ ನಾವು ಸಣ್ಣದಿರುವಾಗ ಸಮ್ಮರ್ ಟೈಮಲ್ಲಿ ನಮ್ಮದು ಬೇಸಿಗೆ ರಜೆ ಇರುವಾಗ ಯಾವಾಗಲೂ ನಮ್ಮದು ಹುಬ್ಬಳ್ಳಿಯಲ್ಲಿ ಒಂದು 15 ದಿವಸ, ಬೆಳಗಾವಲ್ಲಿ ಒಂದು 20 ದಿವಸ ನಮ್ಮದು ಟ್ರಿಪ್ ಯಾವಾಗಲೂ ಆಗ್ತಾ ಇದ್ದೆವು.
ವಾವ್. ಹಾ ಹಾ correct.
ಹೌದು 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 ಹೌದು.
Very nice, very nice. ಹಾ ಹಾ
ಸೊ ಅದೇ ನನಗೆ ಏನಂತ ಹೇಳಿ, ನಾನು ಚಿಕ್ಕಂದಲ್ಲಿ ನನಗೆ ವಿಜ್ಞಾನದಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಇತ್ತು.
ಓ
ಸೊ ಹಾಗಾಗಿ ನಮ್ಮಲ್ಲಿ ನಮ್ಮ ತಂದೆ ತಾಯಿಗೆ ಇಬ್ಬರು ಮಕ್ಕಳು, ನಾನು ಮತ್ತು ನನ್ನ ಅಣ್ಣ.
ಹಾ ಹಾ
ಸೊ ಆಗ ಸಣ್ಣದಿರುವಾಗ ನಮ್ಮ ಫ್ಯಾಮಿಲಿಯವರು ನೋಡೋರು ಎಲ್ಲ ಹೇಳ್ತಿದ್ರು, ನನ್ನ ಅಣ್ಣ ಅವನು ಮಾತಿನಲ್ಲಿ ಮಲ್ಲ, ಅವನು ಎಲ್ಲರೂ ಅವನಿಗೆ ಇವನು ಮಾತು ತುಂಬ ಮಾತಾಡ್ತೀವಿ, ಇವನು ತಂದೆ ಹಾಗೆ ವಕೀಲ ಆಗ್ತಾನಂತ ಗ್ಯಾರಂಟಿ ಹೇಳ್ತಾ ಇದ್ರು.
<laughs> ಓ
ನನ್ನನ್ನು ನೋಡಿ ಇವನು ಸ್ವಲ್ಪ ವಿಜ್ಞಾನಕ್ಕೆ ಹೋಗುವ ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ರು.
ನೋಡಿ, ಆಗ್ಲೇ ಪ್ರಿಡಿಕ್ಟ್ ಮಾಡ್ಬಿಟ್ಟಿದ್ರು.
ಅದೇ ಹೌದು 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 ಹೌದು.
ಹಾ ಹಾ
ಕೊನೆಗೆ ನಂದು ಇದು ಸೆಕೆಂಡ್ ಇಯರ್ PUC ಆದಮೇಲೆ ಆಗ ನನಗೆ ನಾನು ಥಿಂಕ್ ಮಾಡ್ತಿದ್ದೆ ಎಲ್ಲಿ ಹೋಗೋದು, ಯಾವ ಫೀಲ್ಡಿಗೆ ಹೋಗೋದು ಅಂತೇಳಿ.
ಹಾ
ನನಗೆ ಎಂಜಿನಿಯರಿಂಗ್ I was confirm, ನಾನು ಎಂಜಿನಿಯರಿಂಗ್ ಹೋಗ್ಬೇಕಂತ ನಂಗೆ ತುಂಬ ಆಸೆ ಇತ್ತು.
ಹಾ
ಅದರಲ್ಲೂ ನಾನು ಸುರಿಗೆ ಕೆಮಿಕಲ್ ಇಂಜಿನಿಯರಿಂಗ್ ಹೋಗೋದಂತ I was sure.
Okay
ಕೊನೆಗೆ ನಾವು ಮಣಿಪಾಲದ MIT ಇದೆ, ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಅಲ್ಲಿ ನಾನು Chemical engineering application form ಹಾಕಿ ಬಂದೇನೆ, ಸಬ್ಮಿಟ್ ಮಾಡಿದ್ದೇನೆ.
correct. ಓ ಹಾ
it was guaranteed ನಾನು ಕೆಮಿಕಲ್ ಇಂಜಿನಿಯರಿಂಗ್ ಹೋಗ್ತೇನೆ ಅಂತ.
ಹ್ಮ್
ಆ ಸಮಯದಲ್ಲಿ ಏನಾಯ್ತು ಅಂತ ಹೇಳಿದರೆ, ನನ್ನ ಒಬ್ಬರು ಅಂಕಲ್ ಇದ್ದಾರೆ, ಲೋಕಲ್ ಅಂಕಲ್, ಬಾಲು ಅಂಕಲ್ ಅಂತ ಹೇಳ್ಕೊಂಡು, ಅವರು ಬಂದಿದ್ದರು.
ಹ್ಮ್ ಓಕೆ.
ಅವರು ಕೇಳಿದ್ರು, ಏನು ನಿಂದೇನು ಪ್ಲ್ಯಾನು? ನಾನು ಹೇಳಿದೆ ಕೆಮಿಕಲ್ ಇಂಜಿನಿಯರಿಂಗ್ ಹೋಗ್ತೇನೆ ಅಂತ. ಆಗ ಅವರು ಹೇಳಿದರು, ಅಲ್ಲ ನಿನಗೆ ಬೇಕಾದ್ರೆ ಫಾರ್ಮಸಿಗೆ ಹೋಗ್ಬೋದು, ಅದೊಂದು ಒಳ್ಳೆ ಫೀಲ್ಡು, ಎಲ್ಲರೂ ಮಕ್ಕಳು ಎಂಜಿನಿಯರಿಂಗ್ ಡಾಕ್ಟರ್ ಅದಕ್ಕೆ ಹೋಗ್ತಾರೆ, ನೀನೊಂದು ಫಾರ್ಮಸಿಗೆ ಅದರಲ್ಲಿ ಒಳ್ಳೆ ಎಲ್ಲ ವಿಜ್ಞಾನ ಎಲ್ಲ ಇತ್ತು ನಿನಗೆ ಇದ್ದ.
ಹ್ಮ್ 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 ಕರೆಕ್ಟ್, ವಿಭಿನ್ನವಾಗಿರತ್ತೆ ಅಂತ.
ಹೌದು. ಕೊನೆಗೆ ನನಗೆ ಆಗ ಅದರ ಬಗ್ಗೆ ಒಂದು ಆಲೋಚನೆ ಬಂತು.
ಹಾ ಹಾ
ಯಾಕಂದರೆ ನಾನು ಹೇಳ್ಬೇಕಾದ್ರೆ ನಮ್ಮ ತಂದೆ ತಾಯಿಯವರು ನನಗೆ ಫುಲ್ ಫ್ರೀಡಮ್ ಕೊಟ್ಟಿದ್ರು, ನಿನಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದಕ್ಕೆ ಹೋಗು ಅಂತೇಳಿ.
ನೋಡಿ ಮತ್ತೆ. ಹಾ
ಅವರಿಗೆ ಅದರ ಬಗ್ಗೆ ಏನು ನನಗೆ ಅವರು ಒತ್ತಾಯ ಮಾಡಲೇ ಇಲ್ಲ, ಅದಕ್ಕೆ ಹೋಗು ಇದಕ್ಕೆ ಹೋಗು ಅಂತ ಏನು ಒತ್ತಾಯ ಮಾಡಲಿಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಕೊನೆಗೆ ಇವರು ನನ್ನ ಅಂಕಲ್ನವ್ರು ಫಾರ್ಮಸಿ ಹೇಳುವಾಗ ನನಗೆ ಅದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಬಂತು.
ಆಲೋಚನೆ ಬಂತು. ಹಾ
ಕೊನೆಗೆ ಏನಂತಂದರೆ, ನನ್ನ ಸಣ್ಣಿರುವಾಗ ನಮ್ಮ ನೇಬರ್ಹುಡಲ್ಲಿ ಒಬ್ಬ ನಮ್ಮ ಸೀನಿಯರ್ ಒಬ್ಬ ಹುಡುಗ ಇದ್ದಾನೆ.
ಹಾ ಹಾ
ಅವನು ಆ್ಯಕ್ಚುಲಿ ಫಾರ್ಮಸಿ, ಮಣಿಪಾಲದ ಫಾರ್ಮಸಿ ಕಾಲೇಜಲ್ಲಿ ಫಸ್ಟ್ ಇಯರಿಗೆ ಸೇರಿದ್ದ ಅವನು.
ಓ,
ನಾನಾಗ ಯೋಚನೆ ಮಾಡಿದ್ದೆ, ಓಕೆ, ನನಗೆ ಇದರ ಬಗ್ಗೆ ಕರೆಕ್ಟ್ ಗೊತ್ತಾಗಬೇಕಾದ್ರೆ ಅವನ ಹತ್ರ ಹೋಗಿ ಮಾತಾಡ್ತೇನೆ ಅಂತ.
ಅವರನ್ನ ಕೇಳಬಹುದು ಅಂತ. ಹಾ,
ಕೊನೆಗೆ ನಾನು ಅವನ ಹತ್ರ ಹೋದೆ. ಅವನಾಗ ಸೆಕೆಂಡ್ ಇಯರಿಗೆ ಹೋಗ್ತಾ ಇದ್ದ, ಬಿ ಫಾರ್ಮ್ ಮಾಡ್ತಾ ಇದ್ದ.
ಕರೆಕ್ಟ್. ಹಾ,
ಅವನು ನನಗೆ ಉತ್ತಮವಾಗಿ ಈ ಫಾರ್ಮಸಿ ಬಗ್ಗೆ ಫುಲ್ ಬ್ಯಾಕ್ಗ್ರೌಂಡ್ ಕೊಟ್ಟು ನನ್ನ ಮೈಂಡ್ ಚೇಂಜ್ ಮಾಡಿದ. ಅವನು ಹೇಳಿದಾನೆ, ಮತ್ತು ಇವನ್ ಅವನ ಹೆಸರು ಇವನ್, I remember, ಈಗ ಸಹ he's in touch with me.
ವೆರಿ ನೈಸ್.
ಅವನ ಹೆಸರು ದಿನೇಶ್ ಶೆಣೈ ಅಂತ ಹೇಳ್ಕೊಂಡು.
ಓ,
ಸೊ ನಾನು ಅಲ್ಲಿ ಅವನ ಮನೆಗೆ ಹೋದಾಗ, ಇವನ್ ಇವತ್ತಿಗೆ ನನಗೆ ನೆನಪಿದೆ, ಅವನು ಎಲ್ಲಿವರೆಗೆ ಅವನು ನನಗೆ ಸಹಾಯ ಮಾಡಿದ್ದಾನೆ ಅಂತ ಹೇಳಿದರೆ, ಅವನದೆಲ್ಲ ನೋಟ್ಸ್ ತೆಗೆದು ತೋರಿಸಿದ ನನಗೆ, ಈ ಸಬ್ಜೆಕ್ಟ್ ಇದೆ, ಇದು ನೋಡು, ಇದರಲ್ಲಿ ಹೀಗೆ ಉಂಟು, ಹೀಗೆ ಉಂಟು ಅಂತ ಹೇಳ್ಕೊಂಡು.
ಹ್ಮ್, ನೋಡಿ. ಹಾ ಹಾ
ಸೊ ಅದೆಲ್ಲ ನೋಡಿ ನನಗೆ I was convinced, ಆಯಿತು, ನನಗೆ ಇದು ಫಾರ್ಮಸಿ ನನಗೆ ಸೂಟೇಬಲ್ ಅಂತ ಆಗ್ತದೆ ಅಂದ್ಕೊಂಡು ಕೊನೆಗೆ ತಂದೆ ತಾಯಿಗೆ ಹೇಳಿ, ನಾನು ಫಾರ್ಮಸಿ ಹೋಗಿ ನನ್ನ ಫ್ರೆಂಡ್ ಹತ್ರ ಕೇಳಿ ಬಂದು ಅವನು ನನಗೆ ಒಳ್ಳೆ ಅಡ್ವೈಸ್ ಮಾಡಿದೆ, ನಾನು ಇದಕ್ಕೆ ಹೋಗ್ತೇನೆ ಅಂತ ಹೇಳ್ಕೊಂಡು.
ಹಾ ಹಾ, ಹೊಂದಾಣಿಕೆ ಆಗತ್ತೆ ಅಂತ. ಹಾ ಹಾ, ರೈಟ್ ರೈಟ್.
ಕೊನೆಗೆ ಆಯಿತು ಅಂತೇಳಿ ನಾನು ವೆರಿ ನೆಕ್ಸ್ಟ್ ವೀಕ್ ಅಡ್ಮಿಷನ್ ಎಲ್ಲ ಇದು ಮಾಡಿ ಮತ್ತು I was able to get into pharmacy.
ಹಾ, Okay.
ಕೊನೆಗೆ ಈಗ ನಾನು ಫಾರ್ಮಸಿ ಕಲಿತಾ ಇರುವಾಗ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಆಯಿತು.
ಹಾ
ಕೊನೆಗೆ ಥರ್ಡ್ ಇಯರ್ ಆಗುವಾಗ ಆಗ ನನಗೆ ಆ್ಯಕ್ಚುಲಿ ಇವರು ನನ್ನ ಮಾಸ್ಟರ್, ಕೊನೆಗೆ ನಾನು ಎಂ ಫಾರ್ಮ್ ಮಾಡಿದೆ ಅಲ್ಲಿ.
ಹಾ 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 ಹಾ,
ಎಂ ಫಾರ್ಮ್ ಇದು ನನ್ನ thesis adviser doctor MNR Rao ಅಂತ ಹೇಳಿಕೊಂಡು ಅವರು, he was the dean.
okay. Hmm hmm,
So ಅವರು ನಮಗೆ ಥರ್ಡ್ ಇಯರಲ್ಲಿ ನಮ್ಮ ಫಾರ್ಮಸಿ ಸ್ಕೂಲಲ್ಲಿ ಒಂದು ಕೋರ್ಸ್ ಇದೆ, ಅದರ ಹೆಸರು Medicinal chemistry ಅಂತ.
ಓಕೆ.
ಅದಕ್ಕೆ ಅವರೇ ಬಂದು ಟೀಚ್ ಮಾಡ್ತಾಯಿದ್ರು. So he was an excellent professor.
ಹಾ ಹಾ, Professor.
So ಅವರದ್ದು ಮಾತಿನಲ್ಲಿ ಅವರು ನಮಗೆ ಈ ವಿಜ್ಞಾನ ಬಗ್ಗೆ ನಮಗೆ ಲೆಕ್ಚರ್ ಮಾಡ್ತಾ ಇರುವಾಗ ಅವರ ಸಪ್ರೇಟ್ ಲ್ಯಾಬ್ ಇತ್ತು. So he used to do lot of science. ಅವರ ಅಂಡರ್ PhD, masters ಎಲ್ಲ ಮಾಡ್ತಾಯಿದ್ರು.
ಹ್ಮ್ ಹ್ಮ್,
ಸೊ ಅವರು ನಮಗೆ ಕ್ಲಾಸ್ ಆಗ್ತಾ ಇರುವಾಗ he would come and talk about all those things, scientific research ಅಂದರೆ ಏನು ಅಂತ ಅದ್ರ ಬಗ್ಗೆ ಅವರು ನಮಗೆ ತುಂಬ ವಿಷಯ ವಿಷಯ ಹೇಳಿಕೊಡ್ತಾ ಇದ್ರು.
wow. ಹ್ಮ್ ಹ್ಮ್, ಅರಿವನ್ನ ಮೂಡಿಸಿದ್ರು. ವಾವ್,
ಅದನ್ನು ಕೇಳಿ ಕೇಳಿ ನನಗೆ ಥರ್ಡ್ ಇಯರಲ್ಲೇ ನಾನು ಡಿಸೈಡೆಡ್, ನನಗೆ ಮಾಸ್ಟರ್ಸ್ ಮಾಡಲೇಬೇಕು, ಮಾಡೋದಾದ್ರೆ ನಾನು I will try to do it under him ಅಂತ ಹೇಳಿ.
correct, ವೆರಿ ನೈಸ್,
ಕೊನೆಗೆ ದೇವರ ಅನುಗ್ರಹದಿಂದ ಮಾಸ್ಟರ್ಸ್ ನಾನು ಅವರ ಅಂಡರೇ ಮಾಡಿದೆ.
congratulation sir.
ಹೌದು.
ಹಾ,
ಕೊನೆಗೆ ಅದಾದಮೇಲೆ ಮಾಸ್ಟರ್ಸ್ ನಂದು ಮುಗಿಸಿದ್ದು ನಾನು 1997, 98ರಲ್ಲಿ ಮುಗಿಸಿದ್ದು.
ರೈಟ್
ಕೊನೆ ಆ ಟೈಮಲ್ಲಿ ನಾನು ಆಗಲೇ I decided, ನನಗೆ ಜಾಬಿಗೆ ಹೋಗೋ ಬದಲು ನಾನು PhD pursue ಮಾಡಬೇಕು ಅಂತ ಹೇಳ್ಕೊಂಡು ನನಗೆ ಆಸೆ ಇತ್ತು.
ರೈಟ್,
ಇವನು ನಮ್ಮ ತಂದೆ ತಾಯಿಯವರು ನನಗೆ ಅದಕ್ಕೆ ತುಂಬ ಪ್ರೋತ್ಸಾಹ ಮಾಡಿದ್ದಾರೆ.
ಬೆಂಬಲ ಕೊಟ್ರು. ಹಾ,
ಇವನ್ ನನ್ನ ತಂದೆಯವರು ನನಗೆ ಇವತ್ತಿಗದು ನೆನಪಿದೆ, ಅವರು ಹೇಳಿದ್ದಾರೆ, ಎಜುಕೇಷನ್ ಇದು ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕು, ಮಧ್ಯೆ ಬ್ರೇಕ್ ತಗೊಳ್ಬೇಡ.
ಪಾಪ. ಕರೆಕ್ಟ್, ತೆಕ್ಕೋಬಾರ್ದು. ಹಾ,
ಕೊನೆ ಕೆಲಸ ಸೇರಿದ ಮೇಲೆ ಮತ್ತೆ ನಿಮಗೆ you will be busy with other thing, ಕೊನೆ ಆಗೋದಿಲ್ಲ, ಎಜುಕೇಷನ್ ಮಾಡ್ಲಿಕ್ಕೆ ಆಗಲ್ಲ, ಮಾಡಿದ್ರೆ ಈಗಲೇ ಮುಗಿಸು ಅಂತ ಹೇಳ್ಕೊಂಡು.
ಕರೆಕ್ಟ್, ರೈಟ್. ಹಾ
ಕೊನೆಗೆ ತಂದೆಯವರ ನನಗೆ ಆ ನಮೂನಿ ಸಹಾಯ ಮಾಡಿದ್ರಿಂದ ಕೊನೆಗೆ ನಾನು PhD apply ಮಾಡಿದೆ.
ಹಾ, ಹ್ಮ್ ಹ್ಮ್,
ಕೊನೆಗೆ ನನಗೆ ಯೂನಿವರ್ಸಿಟಿ ಆಫ್ ಅಲ್ಬರ್ಟಾ ಎಡ್ಮಂಟನಲ್ಲಿ PhD admission ಸಿಕ್ಕಿತು.
ರೈಟ್.
ಸೊ ನಾನಿಲ್ಲಿ ಬಂದ 1998ಗೆ ಬಂದೆ ಕೆನಡಾಕ್ಕೆ.
ಸೊ Canada ಗೆ ನೀವು 1998 ಬಂದ್, ಓ, ತುಂಬಾ ಹಳಬ್ರು ಸರ್ ನೀವು.
1998, 1998ರಲ್ಲಿ ಬಂದೆ. ಹೌದು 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 ಹೌದು
ಹಳೆ Kannada ನೂ ಕೂಡ ನೋಡಿದೀರಿ ನೀವು. ಸರಿ, ನೀವು ಇಂಟ್ರೆಸ್ಟ್ ಹೇಗ್ ಮೂಡ್ತು ಅಂತ ಕೂಡ ನಮ್ಗೆ ತುಂಬಾ ಕೂಲಂಕುಷವಾಗಿ ಹೇಳಿದಿರಿ.
ಹೌದು.
COVID ಅಂತ ಭೀಕರ ಸಂದಿಗ್ಧ ಪರಿಸ್ಥಿತಿ ಉಂಟಾಯ್ತು.
ಸರಿ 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 ಸರಿ
ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಲೆಗಳು, ಸೋಂಕಿನ ಅಲೆಗಳಲ್ಲಿ ಜನ ಒಂಥರ ಆತಂಕ ಭರಿತರಾಗಿದ್ರು.
ಸರಿ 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 ಸರಿ
ಎಷ್ಟೋ ಜೀವಗಳು ನಶಿಸಿ ಹೋದ್ವು, ಎಷ್ಟೋ ಜನರು ಜೀವಕ್ಕಾಗಿ ಹೋರಾಟ ಮಾಡಿದ್ರು.
ಖಂಡಿತ.
ಅಂತ ಸಂದರ್ಭದಲ್ಲಿ ನೀವು ಅಪಾರವಾದ ಕೊಡುಗೆಯನ್ನ ನೀಡಿದ್ದೀರಿ ನಿಮ್ಮ ಸಂಶೋಧನೆಯ ಮುಖಾಂತರ.
Thank you, thank you.
ಆ ಸಂದರ್ಭವನ್ನ ನಮ್ಮ ವೀಕ್ಷಕರಿಗೂ ನಮಗೂ ಒಂಚೂರು ಹಂಚ್ಕೊಳ್ಳಿ ಸರ್.
ಖಂಡಿತ ಖಂಡಿತ ಖಂಡಿತ. ಅದೇ ಈಗ COVID ಅಂತೇಳಿ ಅದು ಆ ನಮ್ನೆ ಮಹಾಮಾರಿ, ಮನುಷ್ಯ ಜನಾಂಗ ಇಷ್ಟುವರೆಗೆ ನೋಡಲೇ ಇಲ್ಲ ಆ ಥರದ ಒಂದು ರೋಗ ಬಂದದ್ದು.
ಕರೆಕ್ಟ್, ರೈಟ್
ಅದೇ ಈಗ ನಾವು ನಮಗೀಗ ಅದನ್ನು ಅದರ ಬಗ್ಗೆ ಥಿಂಕ್ ಮಾಡ್ಲಿಕ್ಕೆ ಆಗೋಲ್ಲ. ಈಗ ನೋಡಿ, ನಾವೀಗ ಎಷ್ಟು ಕಂಫರ್ಟೇಬಲ್ ಆಗಿ ಮುಂದೆ ಮುಂದೆ ಮಾತಾಡ್ತಾ ಇದ್ದೇವೆ.
ರೈಟ್.
ಆಗ ಆ ಟೈಮಲ್ಲಂತೂ ನಮಗೆ ಜನರನ್ನು ನಮಗೆ ಇವತ್ತು ನಮ್ಗೆ ಗೊತ್ತಿದೆ, ನೆನಪಿದೆ, ಲಾಕ್ಡೌನ್ ಇರುವಾಗ ನಾವು ನಮ್ಮ ಫ್ಯಾಮಿಲಿಯವರು ಪಾರ್ಕಿಗೆ ವಾಕಿಂಗ್ ಹೋಗೋದು, ಒಂದು ಬೇರೆಯವ್ರ ಜನ ಬಂದರೆ 1 ಕಿಲೋಮೀಟರ್ದಿಂದಲೇ ರನ್ನವೇ, ಆ ಥರ ಆಗಿ ಹೋಗಿತ್ತು.
ಸಂಪರ್ಕನೇ ಇರ್ಲಿಲ್ಲ. ಹಾ, ಕರೆಕ್ಟ್, <laughs> ರೈಟ್ ರೈಟ್ ರೈಟ್.
ಬಟ್ ಅದೇ ಆ ಇದು COVID ಟೈಮ್ ಮಾರ್ಚ್ನಲ್ಲಿ ನಾವು ಆ್ಯಕ್ಚುಲಿ ಆ ಟೈಮ್ನಲ್ಲಿ ಇಂಡಿಯಾಕ್ಕೆ ಹೋಗಿದ್ದೆ ನಾವು.
ಹಾ
ಇದು 2019 ಡಿಸೆಂಬರಲ್ಲಿ ಇಂಡಿಯಾದಲ್ಲಿದ್ದೆವು ನಾವು.
ಹಾ ಹಾ
ಕೊನೆಗೆ ಜನವರಿಯಲ್ಲಿ ಬಂದೆವು. ಬಂದ ಫೆಬ್ರವರಿಯಲ್ಲಿ COVID ಸೋಂಕು ಸ್ಟಾರ್ಟ್ ಆಯಿತು, ಪ್ರಾರಂಭ ಆಯಿತು.
ಪ್ರಾರಂಭ ಆಯ್ತು.
ಕೊನೆಗೆ ಅದಾದಮೇಲೆ ನಮ್ಮ ಲ್ಯಾಬ್ನಲ್ಲಿ ಶಟ್ ಡೌನ್ ಆಯಿತು, ಕಂಪ್ಲೀಟ್ ಶಟ್ ಡೌನ್ ನಮ್ಮ ಲ್ಯಾಬ್ ಎಲ್ಲ ಲ್ಯಾಬ್ ಶಟ್ ಡೌನ್, ಯಾಕಂದರೆ COVID ಇದೆ ಅಂತ ಹೇಳ್ಕೊಂಡು.
ಓ, ಹ್ಮ್
ಆದರೆ ನಮಗೆ ಇನ್ನೊಂದು ಅಂತ ಹೇಳಿದರೆ, ನಮಗೆ ಕೊನೆಗೆ ನಮ್ಮ ಯೂನಿವರ್ಸಿಟಿ ಆಫ್ ವಾಟ್ಲೂ ಅಲ್ಲಿ ನಾವು ಕೆಲವು ಸೇಫ್ಟಿ ಪ್ರೋಟೋಕಾಲನ್ನು ಮಾಡಿದ್ದೆವು.
ಹ್ಮ್ ತಗೊಂಡಿದ್ದೀರಿ.
ಹೌದು, ಏನಂತ ಹೇಳಿದರೆ ಕೆಲವು ಸ್ಟೂಡೆಂಟ್ಸ್ನವರು 2-3 ಜನ ಬೆಳಿಗ್ಗೆ ಅಷ್ಟೇ ಅವರು ಬರ್ಬೋದು ಲ್ಯಾಬಿಗೆ ಕೆಲಸ ಮಾಡಲಿಕ್ಕೆ, ಮಾಸ್ಕ್ ಹಾಕೊಂಡು ಬರಬೇಕು ಮತ್ತು ಅವರೆಲ್ಲ ಸೇಫ್ಟಿ ಪ್ರಿಕಾಷನ್ ಎಲ್ಲ ಒಂದು ತಗೊಳ್ಬೇಕು.
ಹ್ಮ್ ಹ್ಮ್ ರೈಟ್. ಹ್ಮ್ ಹ್ಮ್
ಅದು ಸಹ ಅವರು ತುಂಬ ತುಂಬ ದೂರ ಇರಬೇಕು, ಎಲ್ಲ ಒಂದು ಅಟ್ಲೀಸ್ಟ್ 10 ಫೀಟ್ ದೂರಲ್ಲೇ ಇರಬೇಕು ಅವರು.
ರೈಟ್.
ಆ ಥರ ಮಾಡ್ಕೊಂಡಿದ್ದೆವು. ಸೊ ಈ ಟೈಮ್ನಲ್ಲಿ ನನಗೆ ಅದೇ ನಾವು COVID ಬಗ್ಗೆ ಆ ಟೈಮಲ್ಲಿ ಏನಾಯ್ತು ಅಂತ ಹೇಳಿದರೆ,
ಹ್ಮ್ ಹ್ಮ್
US ಮತ್ತು ಚೈನಾದಿಂದ ಕೆಲವು ವಿಜ್ಞಾನಿಗಳು ಆ ಕೋವಿಡ್ನ ಒಂದು ಅಂಶ ಇದೆ, ಅದರದ್ದು ಸ್ಟ್ರಕ್ಚರನ್ನು ಅವರು ಕಂಡು ಹುಡುಕಿದ್ರು.
ಹ್ಮ್ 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 ಹ್ಮ್
ಸೊ ಅದು ಆ್ಯಕ್ಚುಲಿ ಅವರು ಚೈನಾದ ಮತ್ತು US ಸೈಂಟಿಸ್ಟ್ನವರು ತುಂಬ ಬೇಗವೇ ಮಾಡಿದ್ದಾರೆ. ಅದು ಮಾರ್ಚ್ನಲ್ಲಿ ಈ COVID ಸೋಂಕು ಆದ ಕೂಡಲೇ ಏಪ್ರಿಲ್ ಮೇಲೇ ಅವರು they were able to identify the exact structure.
ಹಾ ಹಾ ಆಗ್ಲೇ ಕಂಡು ಹಿಡಿದು ಬಿಟ್ಟಿದ್ರು.
ಹೌದು ಹೌದು.
ಓಕೆ.
ಹಾಗಾಗಿ ಅದನ್ನು ನಾನು ಆ ವಿಜ್ಞಾನವನ್ನು ನಾನು ಫಾಲೋ ಮಾಡ್ತಾ ಇದ್ದೆ.
ಹ್ಮ್
ಅದನ್ನು ನನಗೆ ನೋಡಿಕೊಳ್ಳಿ, ನಮ್ಮ ಲ್ಯಾಬ್ನಲ್ಲಿ ಅದಕ್ಕೆ ಬೇಕಾದ ಎಲ್ಲ ಎಕ್ವಿಪ್ಮೆಂಟ್ ಇದೆ.
ಹ್ಮ್
ನಮ್ಮ ಹತ್ರ ಈ ಕಂಪ್ಯೂಟೇಷನ್ ಟೂಲ್ಸ್ ಅಂತ ಹೇಳ್ತಾರೆ. ನಾವು ಆ ಕಂಪ್ಯೂಟೇಷನ್ ಟೂಲನ್ನು ಯೂಸ್ ಮಾಡಿದರೆ ಈ COVID ವೈರಸ್ಸಿನ ಆ ಅಂಶದ ಒಳಗಿನ ಆರ್ಕಿಟೆಕ್ಚರ್ ಹೇಗೆ ಇತ್ತು ಅಂತ ಹೇಳಿ ನಮಗೆ ಗೊತ್ತಾಗ್ತದೆ, ಚಿತ್ರಣ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಚಿತ್ರಣ ಗೊತ್ತಾಗ್ಬಿಡತ್ತೆ. ಹಾ ಹಾ
ಸೊ ನಾನು ಅದು ಹಾಗೆ ನಮ್ಮ ಲ್ಯಾಬ್ನಲ್ಲಿ ಫೆಸಿಲಿಟಿ ಇದೆ, ನಾವು ಅದನ್ನು ದೀರ್ಘವಾಗಿ ಅದರ ಬಗ್ಗೆ ಸಂಶೋಧನೆ ಮಾಡಿ ಮತ್ತು ನಾನು ಈಗ ಅದರ ಬಗ್ಗೆ ಯಾವ ಟೈಪ್ ನಾವು ಡ್ರಗ್ಗನ್ನು ತಯಾರು ಮಾಡ್ಬೋದು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದೆ.
ಸಂಶೋಧನೆ. ಹ್ಮ್ ಹ್ಮ್ ಹ್ಮ್
ಸೊ ಈಗ ನೀವು ಒಂದು ಈಗ ಮಾರ್ಕೆಟಿಗೆ ನೋಡಿದರೆ ಈಗ USA ಅಲ್ಲಿ ಡ್ರಗ್ ರೆಗ್ಯುಲೇಟರಿ ಬಾಡಿ ಇದೆ, ಅದರ ಹೆಸರು ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ.
ಸೊ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಕಂಪನಿ, ನೀವೀಗ ಒಂದು ಡ್ರಗ್ ಕಂಪನಿ, ನಿಮಗೆ ನೀವು ತುಂಬ ಸಂಶೋಧನೆ ಮಾಡಿ ಒಂದು ಮದ್ದನ್ನು ಕಂಡು ಹಿಡ್ಕೊಂಡಿದ್ದೀರಿ.
ರೈಟ್. ಕಂಡು ಹಿಡಿತೀರಿ. ಹ್ಮ್.
ಕೊನೆಗೆ ನೀವು ಅದರದ್ದೆಲ್ಲ ವಿಷಯವನ್ನು ಆ FDA ಅವರಿಗೆ ಕೊಟ್ಟರೆ ಅವರದನ್ನು ನೋಡಿ ಕೊನೆಗೆ ಅವರು ಅಪ್ರೂವ್ ಮಾಡ್ತಾರೆ.
ಅಪ್ರೂವ್. ರೈಟ್.
ಸೊ ಇದು ದೊಡ್ಡ ಪ್ರಾಸೆಸ್.
ಹಾ ಹಾ.
ಸೊ ನೀವೀಗ ಒಂದು ಕಂಪನಿ ಅಂತ ಹೇಳಿದರೆ ನಿಮಗೆ ಒಂದು ಡ್ರಗ್ಗನ್ನು ಮಾರ್ಕೆಟಿಗೆ ತರಬೇಕಂತ ಹೇಳಿದರೆ ಇದಕ್ಕೆ ನಿಮ್ಗೆ 10ರಿಂದ 15 ವರ್ಷವೇ ಬೇಕಾಗ್ತದೆ.
ಹಾ ಹಾ. ಓ ಮೈ ಗಾಡ್. ಹಾ.
ಅದಷ್ಟೇ ಅಲ್ಲದೆ you have to spend lot of money.
ಓ.
ಈಗಿನ ಕಾಲದಲ್ಲಿ ನೀವು ನೋಡಿದರೆ ಒಂದು ಆ ಮದ್ದನ್ನು ಮಾರ್ಕೆಟಿಗೆ ಬರಬೇಕಂತ ಹೇಳಿದರೆ ಆ ಕಂಪನಿಯವರು 1ರಿಂದ 5 ಮಿಲಿಯನ್ ಡಾಲರ್ US ಅನ್ನು ಸ್ಪೆಂಡ್ ಮಾಡಬೇಕಾಗ್ತದೆ.
ಒಬ್ಬ. ಓ.
ಸೊ ಅದಷ್ಟೇ ಅಲ್ಲದೆ it's a very risky endeavour.
ಹ್ಮ್.
ಕೊನೆಗೆ ಅವರು ಮನುಷ್ಯರಲ್ಲಿ ಟ್ರಯಲ್ ಮಾಡ್ತಾ ಇರುವಾಗ ಅದು ಫೇಲಿಯರ್ ಆದರೆ ಅವ್ರದ್ದೆಲ್ಲ ಎಕ್ಸ್ಪೆನ್ಸಸ್ ಎಲ್ಲ ಹೋಗ್ತದೆ.
ಯಾ ಯಾ. ಮುಗಿದು ಹೋಯ್ತಲ್ಲಿಗೆ ಎಲ್ಲ.
ಸೊ ಇದರಲ್ಲಿ ಏನಂತ ನಮ್ಮ ಆಲೋಚನೆ ಈ COVID ಟೈಮಲ್ಲಿ ಏನು ಅಂತ ಹೇಳಿದರೆ, ಈಗ FDA approved drug ಒಂದು 5,000ಕ್ಕೂ ಜಾಸ್ತಿ ಮದ್ದುಗಳಿಗೆ ಮಾರ್ಕೆಟಲ್ಲಿದೆ.
ಹ್ಮ್ ಹ್ಮ್. ಹ್ಮ್. ಓಕೆ.
ಸೊ ನಾವು ನಮ್ಮದು ಥಿಂಕಿಂಗ್ ಹೇಗಿತ್ತು ಅಂತ ಹೇಳಿದರೆ, ಈಗ ಆಲ್ರೆಡಿ 5,000 ಮದ್ದುಗಳು ಇದೆ ನಮಗೆ, ಮತ್ತು ಅದರದ್ದು ಸೇಫ್ಟಿ, ಅದರ ಟಾಕ್ಸಿಟಿ ಎಲ್ಲ ವಿಷಯ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಸೊ ಹಾಗಾಗಿ ನಮಗೆ ಆ ಮದ್ದಿನಲ್ಲಿ ಇರುವ ನಾವು ಕೆಲವು ಮದ್ದುಗಳನ್ನು ಟೆಸ್ಟ್ ಮಾಡಿ ಅದು ಕೋವಿಡಿಗೆ ಆಗ್ತದಾ ಅಂತೇಳಿ, ಇದಕ್ಕೆ ಏನು ಹೇಳ್ತಾರೆ ಅಂದರೆ ಡ್ರಗ್ ರೀಪರ್ಪಸಿಂಗ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಓ.
ಸೊ ಹೀಗೆ ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿ ನಿಮಗೆ ಅದರ ಸೇಫ್ಟಿ ಪ್ರೊಫೈಲ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ.
ಹ್ಮ್.
ಕೊನೆಗೆ ನಿಮಗೆ ಈ 10-15 ವರ್ಷ ಕಾಯುವ ಅಗತ್ಯನೂ ಇಲ್ಲ, ಮತ್ತು ನಿಮ್ಗೆ ಅಷ್ಟು ತುಂಬ ದುಡ್ಡನ್ನು ಅದಕ್ಕೆ ಖರ್ಚು ಮಾಡೋ ಅಗತ್ಯವೂ ಇರಲಿಲ್ಲ.
ಕರೆಕ್ಟ್. ರೈಟ್. ಸೊ ನೀವ್ ಹೇಳ್ತಿದ್ರಿ ನಿಮ್ಮ Research ಮಾಡುವಾಗ ನೀವು ಸ್ವತಃ ನೀವೇ ಮಾಡಿದ್ರಾ ಅಥವಾ ನಿಮ್ಮ ಹಿಂದೆ ಏನಾದ್ರು ಬೆಂಬಲ ತಂಡ ಏನಾದ್ರು ಇತ್ತಾ?
ಹೌದು, ಖಂಡಿತ ಖಂಡಿತ ಹೌದು. ಈಗ ಆ್ಯಕ್ಚುಲಿ ನಮ್ಮ ಲ್ಯಾಬ್ನಲ್ಲಿ ನನ್ನ ಅಂಡರ್ ಮಾಸ್ಟರ್ಸ್ ಮತ್ತು PhD ಮಾಡುವ ಸ್ಟೂಡೆಂಟ್ಸ್ನವರು ಇದ್ದಾರೆ.
ಹಾ.
So ಅವರಿಗೆಲ್ಲ they all get their own project.
okay.
And again ಈಗ ನಮ್ಮದು ಇದು COVID ಸಂಶೋಧನೆ ಮಾಡುವಾಗ ನನ್ನ ಅಂಡರ್ 3 ಜನ PhD ಸ್ಟೂಡೆಂಟ್ಸ್ನವರಿದ್ದರು ಮತ್ತು 2 ಮಾಸ್ಟರ್ಸ್ ಸ್ಟೂಡೆಂಟ್ಸ್ನವರಿದ್ದರು.
Right. ಹಾ.
ಸೊ ಅವರು ತುಂಬ ಕೊಡುಗೆ ಮಾಡಿದ್ದಾರೆ.
ರೈಟ್ ರೈಟ್.
ಅವರು ಈ ಸಂಶೋಧನೆಯಲ್ಲಿ ಅವರದ್ದು ಪಾತ್ರ ಇದೆ.
ಪಾತ್ರ ಇದೆ. ಹಾ ಹಾ.
ಹಾಗೂ ನಾವು ಇವನ್ I remember ಆಗ COVID ಟೈಮಲ್ಲಿ ನಮ್ಮದು, ನಾನು ಜನರಲಿ ನಮ್ಮ ಲ್ಯಾಬ್ನಲ್ಲಿ ನಾವು ವಾರಕ್ಕೆ ಪ್ರತಿ ವಾರ ನಮ್ಮದು ಮೀಟಿಂಗ್ ಆಗ್ತದೆ.
ರೈಟ್.
ಆದರೆ COVID ಟೈಮಲ್ಲಿ ನಾವೆಲ್ಲ ಟೀಮ್ಸ್ ಆನ್ಲೈನಲ್ಲೂ ನಮ್ಮದು ವರ್ಚುವಲ್ ಮೀಟಿಂಗ್ ವಾರ ವಾರ ಆಗ್ತಾಯಿತ್ತು. ಅದರಲ್ಲಿ ಅವರು ಸಂಶೋಧನೆ ಮಾಡ್ತಾಯಿದ್ರು, ನಾನು ಅವರಿಗೆ ಡೈರೆಕ್ಟ್ ಮಾಡ್ತಾಯಿದ್ದೆ.
ರೈಟ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ನಾವು ವಿದಿನ್ 2-3 ಮಂತ್ಸ್ ನಮಗೆ ಅವರು ಸಂಶೋಧನೆ ಮಾಡಿ ನಮಗೆ ಅದರ ಬಗ್ಗೆ ಕರೆಕ್ಟ್ ಮಾಹಿತಿ ಸಿಕ್ಕಿತ್ತು.
ರೈಟ್. ರೈಟ್. ಮಾಹಿತಿ ಸಿಕ್ಕಿತು.
ಇದ್ರಲ್ಲಿ ನಾವೀಗ ಈ ಕೋವಿಡ್ನಲ್ಲಿ ನಾವು ತುಂಬ ಡ್ರಗ್ಗಳನ್ನು ಸ್ಕ್ರೀನ್ ಮಾಡಿದೆವು.
ಹ್ಮ್ ಹ್ಮ್.
ಅದ್ರಲ್ಲಿ ನಮ್ಗೆ ಒಂದು ಗೊತ್ತಾಯ್ತು ಏನಂತ ಹೇಳಿದರೆ, ಈ ಟೈಪ್ 2 ಡಯಾಬಿಟಿಸ್, ಹೌದು, ಅದಕ್ಕಿರುವ ಒಂದು ಮದ್ದಿದೆ.
Diabetes.
ಅದಕ್ಕೆ ಇದು ಅಲೋಪತಿಯಲ್ಲಿ DPP-4 inhibitors ಅಂತ ಹೇಳ್ತಾರೆ.
ಹಾ.
So ಈ ಮದ್ದನ್ನು ನಾವು ಅದರ ತಮ್ಮ ಸಂಶೋಧನೆ ಪ್ರಕಾರ ಈ ಮದ್ದು ಆ್ಯಕ್ಚುಲಿ ಕೋವಿಡಿನ ಒಂದು ಅಂಶಕ್ಕೆ ಅದು ಬೈಂಡ್ ಆಗ್ತದೆ.
okay. ರೈಟ್.
ಇದೇನಂತ ಹೇಳಿದ್ರೆ, ಈಗ ನಿಮಗೆ ಸಿಂಪಲ್ ಟರ್ಮ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ಇದು ಲಾಕ್ ಆ್ಯಂಡ್ ಕೀ. ಈಗ ಒಂದು ಡ್ರಗ್, ಅದನ್ನು ನೀವು ಕೀ ಅಂತ ಎಣಿಸಿ, ಮತ್ತೆ ನಿಮ್ಮದು ಟಾರ್ಗೆಟ್ ಯಾವುದು ಇದು, COVID ಇಲ್ಲ ಅಥವಾ ಯಾವುದೇ ರೋಗ ಇಲ್ಲ, ಅದರಲ್ಲಿರುವ ಒಂದು ಅಂಶ ಅದು ಲಾಕ್.
ಓ, ಅದು ಲಾಕ್. ಹಾ, Right
ಸೊ ಇದು lock and key model. ಈಗ ನಾವು ಕಂಪ್ಯೂಟೇಷನ್ ಮಾಡೆಲ್ ನಮ್ಗೆ ಅದನ್ನು ಲಾಕ್ ಆ್ಯಂಡ್ ಕೀ ಮಾಡೆಲ್ ಮಾಡಿ ನೋಡುವಾಗ ಗೊತ್ತಾಯಿತು, ಈ Diabetes ಡ್ರಗ್ ಅದನ್ನು ನಾವು ಕೋವಿಡಿಗೂ ಸಮೇತ ಉಪಯೋಗಿಸಲಿಕ್ಕೆ ಆಗ್ತದೆ ಅಂತ ಹೇಳಿಕೊಂಡು.
ರೈಟ್. ಸಂಬಂಧ. ವಾವ್ ಸರ್, ನೀವು ಈ ತರ Diabetes ಅಂತ ಹೇಳಿದ್ರಿ. ನನ್ನ ಮೈಂಡ್ ಅಲ್ಲಿ ಈಗ ಒಂದು ಪ್ರಶ್ನೆ ಮೂಡ್ತಾ ಇರೋದಂದ್ರೆ, ನಿಮ್ಗೆ ಮತ್ತೆ ನಮ್ಮಂತ ಸಾಮಾನ್ಯ ಜನರಿಗೆ ಗೊತ್ತಿರೋ ಹಾಗೇನೆ ಈ Cancer ಅಥವಾ Diabetes ಇದಕ್ಕೆ ಮದ್ದೇ ಪರ್ಮನೆಂಟ್ ಮದ್ದು ಯಾವುದು ಇಲ್ಲ.
ಸರಿ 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 ಹೌದು, ಸರಿ ಸರಿ, ಹೌದು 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 ಹೌದು, ಸರಿ ಸರಿ
ಇದು ಒಂದ್ ಹಂತಕ್ ತನಕ ಟ್ರೀಟ್ಮೆಂಟ್ ಕೊಟ್ಟು ಜೀವನ ಉಳಿಸಬಹುದು, ಹಂತ ಮೀರಿದ್ಮೇಲೆ ನಮ್ ಕೈಲಿಲ್ಲ ಅಂತ ವೈದ್ಯರು ಹೇಳ್ತಾರೆ.
ಸರಿ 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 ಸರಿ, ಹೌದು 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 ಹೌದು
ಸೊ ಈ ಯಾಕೆ ಸರ್ ಈ ಕರೋನಾ ಅಂತ ಭೀಕರ ಕಾಯಿಲೆಗೆ ಮದ್ದನ್ನ ಕಂಡುಹಿಡಿತೀರಿ, ಈ Cancer ಅಥವಾ ಏಡ್ಸ್ ಅಥವಾ ಈ ಡಯಾಬಿಟಿಕ್ ಅನ್ನೋ ಒಂದು ಕಾಯಿಲೆಗೆ ಪರ್ಮನೆಂಟ್ ಆಗಿ ಯಾಕೆ ಮದ್ದು ಬರಲ್ಲ ಸರ್?
ಹೌದು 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 ಹೌದು, ಕರೆಕ್ಟ್. ಅದೇ ನೀವು ತುಂಬ ಒಳ್ಳೆಯ ಪ್ರಶ್ನೆನೇ ಕೇಳಿದ್ದೀರಿ.
ಹಾ
ಈಗ ನೀವು ಕ್ಯಾನ್ಸರಿಗಾದ್ರೆ ಈಗ ಏನಾಗಿದೆ ಅಂತ ಹೇಳಿದರೆ, ಕೆಲವು ಮದ್ದು ಇದೆ.
ಹಾ,
ಇತ್ತೀಚೆಗೆ ನಮ್ಮ ಸಂಶೋಧನೆಯಲ್ಲಿ ತುಂಬ ತಂತ್ರಜ್ಞಾನದ ಮೂಲಕ ಈಗ ತುಂಬ ಮದ್ದುಗಳು ಕ್ಯಾನ್ಸರಿಗೆ ಬಂದಿದೆ.
ಕರೆಕ್ಟ್. ಹಾ,
ಅವುಗಳು they can offer a definite cure.
Okay.
ಈಗ ಫಾರ್ ಎಕ್ಸಾಂಪಲ್, ಈಗ ನೀವು ಪ್ರಾಸ್ಟೇಟ್ Cancer ಬರಲಿ ಅಥವಾ ಬ್ರೆಸ್ಟ್ Cancer ಬರಲಿ, ಅದಕ್ಕೆ ನಿಮಗೆ ನಿಮ್ಮ ಅರ್ಲಿ ಡಯಾಗ್ನೋಸಿಸ್ ಆದ ಮೇಲೆ you can cure it.
ಹ್ಮ್ ಹ್ಮ್. Sir, ಅದಕ್ಕೆ ಒಂದು interruption.
Okay, ಸರಿ,
ಅರ್ಲಿ ಡಯಾಗ್ನೈಸ್ ಅಂದ್ರೆ ಈಗ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಅವನಿಗೆ ಡಯಾಗ್ನೈಸ್ ಮಾಡ್ಲಿಕ್ಕೆ ಆಗಲ್ಲ Cancer ಇದೆ ಅಂತ, ಅವರಿಗೆ ಅದು ಕುರುಹು ಗೊತ್ತಾಗಿರಲ್ಲ, ಸಿಂಪ್ಟಮ್ ಗೊತ್ತಾಗಿರಲ್ಲ.
ಹೌದು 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 ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು,
ಆದ್ರೆ ಯಾವಾಗ್ಲೂ ಒಂದ್ಸತಿ ಟೆಸ್ಟ್ ಮಾಡಿಸಿದಾಗ ಅದು ಫೈನಲ್ ಸ್ಟೇಜ್ ಅಲ್ಲಿ ಹೊರಟೋಗ್ಬಿಟ್ಟಿರುತ್ತೆ.
ಕರೆಕ್ಟ್, ಹೌದು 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 ಹೌದು,
ಸೊ ಅಂತ ಸಿಚುವೇಶನ್ ಅಲ್ಲಿ ಡ್ರಗ್ ವರ್ಕ್ ಆಗತ್ತಾ ಸರ್?
ಸರಿ ಸರಿ. ಇಲ್ಲ, ಅದೇ ನೀವು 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 ಕೇಳಿದ ಹಾಗೆ ಈ ಕ್ಯಾನ್ಸರಲ್ಲಿ ಅದು ತುಂಬ ಹಂತದಲ್ಲಿ ಬರ್ತದೆ.
ಹ ಹ
ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ.
ಹ್ಮ್.
ಆಗ ಜನರಲ್ಲಿ ನಿಮಗೆ ನಾಲ್ಕನೇ ಹಂತಕ್ಕೆ ಬರುವಾಗ ಅದು ಕ್ರಿಟಿಕಲ್ ಸ್ಟೇಜ್ ಅಂತಲೇ.
ಮಿತಿ ಮೀರಿರುತ್ತೆ.
ಹೌದು ಹೌದು. ಆ ಸಮಯದಲ್ಲಿ ನೀವು ಮದ್ದು ತಗೊಂಡ್ರೆ ಅದರಿಂದ ಉಪಯೋಗ ಜಾಸ್ತಿ ಆಗುದಿಲ್ಲ.
ಓ, ಹ್ಮ್
ಸೊ ಹಾಗಾಗಿ ಈಗ Cancer ಅಂತ ರೋಗಕ್ಕೆ ಏನಂತ ಹೇಳಿದರೆ ನಮ್ಮದು ಅರ್ಲಿ ಡಯಾಗ್ನೋಸಿಸ್ ತುಂಬ ಇಂಪಾರ್ಟೆಂಟ್.
ಹ್ಮ್. ರೈಟ್.
ಇನ್ನೊಂದು ಏನಂತ ಹೇಳಿದ್ರೆ, ಈಗ ಇಲ್ಲಿ ನಾರ್ತ್ ಅಮೆರಿಕಾದಂಥ ಕಂಟ್ರಿಯಲ್ಲಿ ಅಟ್ಲೀಸ್ಟ್ ಇನ್ನು ಇಲ್ಲಿಯವರ ಜನರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ಎವ್ರಿ ಇಯರ್ ಅವರು ಆ್ಯನ್ಯುವಲ್ ಚೆಕಪ್ ಥರ ಮಾಡ್ತಾರೆ.
ಹ್ಮ್. ಕರೆಕ್ಟ್ ಕರೆಕ್ಟ್.
ಆದರೆ ನಮ್ಮ ಭಾರತ ದೇಶದಲ್ಲಿ ಈ ಒಂದು ಹ್ಯಾಬಿಟೇ ಇಲ್ಲ. ಈಗ ಇವನ್ ನನ್ನ ಅಮ್ಮನ ಹತ್ರ ನೀವು ಕೇಳಿದ್ರೆ ಹೇಳ್ತಾರೆ, ಯಾರಪ್ಪ ಹೋಗ್ತಾರೆ, ನಾನು ಏನಾದರೆ ನಾನು ಆರಾಮಲ್ಲಿ ಮನೆಯಲ್ಲೇ ಹೋಗ್ತೇನೆ, ನನಗೆ ಯಾರು ಡಾಕ್ಟರ್ ಹತ್ರ ಹೋಗ್ತಾರೆ ಅಂತ ಹೇಳ್ಕೊಂಡು.
ಇಲ್ಲ. ರೈಟ್. ಒಂದು ಸಣ್ಣ ಕೆಮ್ಮು ನೆಗಡಿ ಬಂತು ಅಂದ್ರೆ ಅದ್ ಪಾಡಿಗೆ ಅದು ಹೋಗತ್ತೆ ಬಿಡು ಅನ್ನೋ ಭಾವನೆ ಇರತ್ತೆ.
ಅದು ಹೋಗ್ತದೆ ಅಂತ. ಹೌದೌದು ಹೌದೌದು ಹೌದು ಹೌದೌದು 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 ಹೌದು. ಸೊ ಹೌದು ಹೌದು ಹೌದು, ಕರೆಕ್ಟ್.
ಇಲ್ಲಿ ತರ ಎಲ್ಲ Routine check up ಮಾಡಿಸ್ಲಿಕ್ಕೆ ಕಷ್ಟ ಆಗತ್ತೆ.
ಅದು ಮತ್ತೆ ಇನ್ನೊಂದು ಏನಂತ ಹೇಳಿ, ಇನ್ನೊಂದು ಮುಖ್ಯ ವಿಷಯ ಏನಂತ ಹೇಳಿದ್ರೆ, ಈಗ ನಿಮಗೆ ಗೊತ್ತಿರೋ ನಿಮ್ಮ ಫ್ಯಾಮಿಲಿಯಲ್ಲಿ ಏನೋ ಒಂದು ರೋಗ ಇದೆ, ನಮ್ಮ ಅಜ್ಜನಿಗಿತ್ತು, ನಮ್ಮ ಆಂಟಿಗಿತ್ತು, ಆ ನಮ್ಗೆ ಇರುವಾಗ ನೀವು ಅದರ ಬಗ್ಗೆ ಆಲೋಚನೆ ಮಾಡಿ ನೀವು ಪ್ರತಿ ವರ್ಷ ಅದರ ಬಗ್ಗೆ ಟೆಸ್ಟ್ ಮಾಡೋದು ಉತ್ತಮ.
ಹ ಹ್ಮ್. ಕರೆಕ್ಟ್. ಹೆರಿಡಿಟರಿ. ಹಾ. ಹ್ಮ್. ರೈಟ್.
ಹಾಗಾಗಿ ನಿಮಗೊಂದು ಫ್ಯಾಮಿಲಿ ಅದೊಂದು ಬ್ಯಾಕ್ಗ್ರೌಂಡ್ ಇದ್ದರೆ ಆ ನಮ್ನಿ ನಿಮಗೊಂದು you will be forced.
ಹ್ಮ್.
ಆಗ ಓ ನನ್ಗೆ ಗೊತ್ತು, ನನ್ನ ಅಜ್ಜನಿಗಿತ್ತು, ನನ್ನ ಅಂಕಲಿಗಿತ್ತು, ನನಗೂ ಬರುವ ಸಾಧ್ಯತೆ ಇದೆ.
ರೈಟ್. ಸಾಧ್ಯತೆ ಇರುತ್ತೆ.
ಹಾಗಾಗಿ ನೀವು ಒಂದು 40 ವರ್ಷ ಆದಮೇಲೆ ಯಾವಾಗಲೂ ಒಂದು ಟೆಸ್ಟ್, ವರ್ಷ ವರ್ಷ ಒಂದು ನೀವು ಟೆಸ್ಟ್ ಮಾಡ್ಕೊಂಡು ಹೋಗೋದು ಉತ್ತಮ.
ಉತ್ತಮ ಇರುತ್ತೆ.
ಆದರೆ ಇನ್ನೊಂದು ಏನಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಿದೆ, ಎಲ್ಲರೂ ಈಗ ಲೈಫಲ್ಲಿ ಬ್ಯುಸಿ ಆಗಿದ್ದಾರೆ.
ಕರೆಕ್ಟ್
ಅವರದ್ದು ಮಂಡೇ ಟು ಫ್ರೈಡೆ ಅಂತ ಕೆಲಸ ಮಾಡ್ಕೊಂಡು ಅದು ಮಾಡ್ಕೊಂಡು ಈ ಬಗ್ಗೆ ತಲೆ ಹಾಕೋದಿಲ್ಲ.
Correct correct.